ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಮಾಟ ಮಂತ್ರ, ಕೈಮದ್ದು, ಕೈಮಸಿ, ಕೆಟ್ಟ ದೃಷ್ಟಿ ಇದೆಲ್ಲ ಇದೆಯಾ ಮೇಡಮ್, ಹೇಗೆ ನಂಬಬಹುದು, ಕೆಲವೊಂದು ಉದಾಹರಣೆಯ ಮುಖಾಂತರವಾಗಿ ನೀವು ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಕೈಮದ್ದಿನ ಬಗ್ಗೆ ಹೇಳೋದಾದರೆ ನನ್ನ ಯೂಟ್ಯೂಬ್ ಚಾನಲಲ್ಲೇ ಸುಮಾರು ವೀಡಿಯೋಸ್ಗಳನ್ನೆಲ್ಲ ನೋಡಿರ್ಬೋದು. ಕೆಲವೊಬ್ಬ ವ್ಯಕ್ತಿಗಳು ಅವರಿಗೆ ಆಗಿರ್ತಕ್ಕಂಥ ಅನುಭವಗಳನ್ನು ಸ್ವತಃ ವಿಡಿಯೋ ಮುಖಾಂತರವಾಗಿ ಹಂಚ್ಕೊಂಡಿದ್ದಾರೆ. ಹಾಗಾಗಿ ಕೈಮದ್ದು ಇರುವಂಥದ್ದು ಸತ್ಯ. ಈ ಕೈಮದ್ದನ್ನು ಹಾಕಿದಾಗ ಆಗುವಂತಹ ಸಮಸ್ಯೆಗಳು ಹೇಗಿರುತ್ತೆ, ಆ ಸಮಸ್ಯೆಯಿಂದ ಎಷ್ಟೆಲ್ಲ ಜನ ನೋವು ತಿಂತಾರೆ, ಇದರಿಂದ ಹೇಗೆ ಹೊರಗಡೆ ಬಂದರು ಅನ್ನೋವಂತಹ ವಿಡಿಯೋಗಳನ್ನು ನೀವು ನೋಡಿದ್ದೀರಾ. ಇದು ಅಷ್ಟೇ, ಎಲ್ಲೋ ನಮ್ಮ ಪೂರ್ವಜರು ಕಂಡು ಕಂಡಿಡಿದಿರ್ತಕ್ಕಂತಹ ಈ ಒಂದು ಒಳ್ಳೆ ವಿದ್ಯೆಯನ್ನು ಕೆಟ್ಟದ್ದಾಗಿ ಉಪಯೋಗಿಸ್ಕೊಳ್ತಾ ಇದ್ದರು. ಅದು ಇಂದಿಗೂ ಕೂಡ ಕಂಟಿನ್ಯೂ ಆಗಿ ಬಂದಿದೆ. ಸ್ವಲ್ಪ ಯಾರಾದರೂ ಜಗಳ ಆಡಿದ್ರೆ ಸಾಕು, ಇಲ್ಲ ಅಂದರೆ ಇವ್ರ ಮಗನಿಗಿಂತ ಇನ್ ಈಗ ದಾಯಾದಿಗಳಾಗಿರ್ಬೋದು, ಇವ್ರ ಮಗ ಚೆನ್ನಾಗಿ ಓದ್ತಿರ್ತಾನೆ, ಇನ್ನೊಬ್ಬ ಮಗ ಚೆನ್ನಾಗಿ ಓದ್ತಾ ಇರೋದಿಲ್ಲ, ಏ ಇವನಿಗಿಂತ ಅವ್ನು ಚೆನ್ನಾಗಿ ಓದ್ತಿದ್ದಾನೆ ಅಂತ ಹೊಟ್ಟೆ ಕಿಚ್ಚಿರ್ಬೋದು, ಅಥವಾ ಇನ್ನೇನೋ ಒಂದು ಪ್ರಾಬ್ಲಮ್ಮಿಂದ ಈ ಒಂದು ಕೈಮದ್ದನ್ನು ಹಾಕ್ತಾ ಬಂದಿದ್ದಾರೆ. ಹಾಗಾಗಿ ಸುಮಾರು ರೀತಿಯಾಗಿರ್ತಕ್ಕಂಥ ಸಮಸ್ಯೆಯನ್ನು ಮನುಷ್ಯನ ದೇಹದಲ್ಲಿ ಮತ್ತು ಮಾನಸಿಕವಾಗಿ ಅನುಭವಿಸ್ತಾ ಇದ್ದಾರೆ. ಇದು ಸತ್ಯ. ಮತ್ತು ಕೈಮಸಿನೂ ಅಷ್ಟೇ. ಈ ಕೈಮಸಿ ತಲೆಭಾಗದಲ್ಲಿ ಹಚ್ಚಿದಾಗ ಮನುಷ್ಯನಿಗೆ, ಮತ್ತು ಮನೆಗಳಲ್ಲಿ ಹಚ್ಚಿದಾಗ ಅಥವಾ ಯಾವುದಾದ್ರೂ ವೆಹಿಕಲ್ಗಳಿಗೆ ಹಚ್ಚಿದಾಗ ಅಲ್ಲಿ ಸಮಸ್ಯೆ ಉಂಟಾಗುತ್ತೆ. ಈಗ ಡೈರೆಕ್ಟಾಗಿ ಯಾರೂ ಕೂಡ ಹೊಡೆದಾಡೋದಿಲ್ಲ. ಈ ಥರದ ಒಂದು ಕೆಟ್ಟ ಪ್ರಯೋಗವನ್ನು ಮಾಡಿದಾಗ ಇಂತಹ ಒಂದು ಸಮಸ್ಯೆ ಉಂಟಾಗುತ್ತೆ. ಅದು ಇಂದಿಗೂ ಕೂಡ ಇದೆ. ಈಗ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲೇ ಕೆಲವರು ಅದನ್ನು ಕೂಡ ಅವ್ರಿಗಾಗಿರ್ತಕ್ಕಂಥ ಸಮಸ್ಯೆನೂ ಕೂಡ ಹಂಚ್ಕೊಂಡಿರೋದನ್ನ ನೀವು ನೋಡಬಹುದು. ಮತ್ತು ಇನ್ನೊಂದು ಮಾಟ ಮಂತ್ರ. ಮಾಟ ಮಂತ್ರ ಇರೋದು ನಿಜನೇ. ಮಾಟ ಮಂತ್ರ ಮಾಡುವಂತಹ ವ್ಯಕ್ತಿ ಏಕಾಗ್ರತೆಯಿಂದ ಅದ್ರ ಬಗ್ಗೆ ಕರೆಕ್ಟಾಗಿ ವಿದ್ಯೆ ಕಲ್ತಿರ್ತಕ್ಕಂಥ ವ್ಯಕ್ತಿ ಆಗಿದ್ದರೆ ಮಾತ್ರ ಅದು ಏಕಾಗ್ರತೆಯಿಂದ ಏನಾದರೂ ಯಾರ್ದಾದ್ರು ಒಬ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಬೇಕು ಅಂತೇಳಿ ತುಂಬ ಏಕಾಗ್ರತೆ ಬೇಕು. ಅದಕ್ಕೆ ಏಕಾಗ್ರತೆಯಿಂದ ಮಾಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ಅರ್ಧಂಬರ್ಧ ವಿದ್ಯೆಯನ್ನು ಕಲ್ತ್ಬಿಟ್ಟು ಮಾಡಿದ್ರೆ ಅದು ತಾತ್ಕಾಲಿಕವಾಗಿ ಮಾತ್ರ ಇರುತ್ತೆ. ಶಾಶ್ವತವಾಗಿ ಮಾಟ ಮಂತ್ರ ಯಾರಾದ್ರೂ ಅಕಸ್ಮಾತು ಮಾಡಿ ಬೇರೆಯವ್ರ ಮೇಲೆ ಪ್ರಯೋಗ ಮಾಡ್ತಾ ಇರ್ತಾರಲ್ಲ, ಅದು ಶಾಶ್ವತವಾಗಿ ಯಾವಾಗಿರುತ್ತೆ ಅಂದರೆ ಆ ವ್ಯಕ್ತಿ ನುರಿತಂತಹ ವಿದ್ಯೆಯನ್ನು ಕಲ್ತಿರಬೇಕು, ಅದ್ರ ಬಗ್ಗೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇರಬೇಕು, ಆಗ ಮಾತ್ರ ಸಾಧ್ಯ ಆಗುತ್ತೆ. ಈ ಮಾಟ ಮಂತ್ರ ಅನ್ನೋದು ಕೂಡ ನಿಜನೇ. ಕೆಲವು ನಾವು ಕೇಳಿರ್ಬೋದು, ಉಗುರನ್ನ ತಗೊಂಡೋದ್ರು, ಕೂದಲು ತಗೊಂಡೋದ್ರು, ಮತ್ತು ಅವರು ಓಡಾಡಿರ್ತಕ್ಕಂಥ ಮಣ್ಣನ್ನು ತಗೊಂಡೋದ್ರು, ಬಟ್ಟೆಗಳನ್ನೆಲ್ಲ ತಗೊಂಡೋದ್ರು ಅಂತೇಳಿ. ಇವನ್ನು ಫೋಟೋದಿಂದನೂ ಕೂಡ ಬ್ಲ್ಯಾಕ್ ಮ್ಯಾಜಿಕ್ನ ಮಾಡ್ತಾರೆ. ಅಂದರೆ ಕೆಲವೊಂದೊಂದು ಮಂತ್ರಗಳಿದೆ, ಅದಕ್ಕೆ ಆಗಿರ್ತಕ್ಕಂತಹ ಕೆಲವೊಂದು ನಿಯಮಗಳಿದೆ, ಆ ನಿಯಮಗಳನ್ನೆಲ್ಲ ಅನುಸರಿಸಿ ಮಾಟ ಮಂತ್ರವನ್ನು ಮಾಡ್ತಾರೆ. ಈ ಮಾಟ ಮಂತ್ರ ಅಂತ ಅಂದರೆ ಮಂತ್ರದಿಂದ ಮಾಟವನ್ನು ಮಾಡ್ತಾರೆ ಅಂತೇಳಿ ಅರ್ಥ. ಆಗ ಮನುಷ್ಯನಲ್ಲಿ ಕೆಲವೊಂದು ಸಮಸ್ಯೆಗಳು ಉಂಟಾಗುತ್ತೆ. ಮತ್ತು ಇನ್ನೂ ಕೆಲವೊಬ್ಬರಿಗೆ ಯಾವುದಾದ್ರೂ ಅಂಗಾಂಗಗಳ ಬಗ್ಗೆ ಏನಾದ್ರೂ ಸಮಸ್ಯೆ ಮಾಡಬೇಕು ಅಂತಂದರೆ ಸಮಸ್ಯೆ ಮಾಡ್ತಾರೆ. ಇಲ್ಲ ಫೈನಾನ್ಷಿಯಲಿ ಏನಾದರೂ ಚೆನ್ನಾಗಿತ್ತು ಅಂದರೆ ಅದ್ರ ಬಗ್ಗೆ ಎಲ್ಲ ಸಮಸ್ಯೆ ಮಾಡ್ತಾರೆ. ಈ ಥರ ಅದು ಮಾಟ ಮಂತ್ರ ಇರೋದನ್ನು ಕೂಡ ನಿಜ. ಮತ್ತು ಇನ್ನೊಂದು ಕೆಟ್ಟ ದೃಷ್ಟಿ. ಈಗ ನಾವು ನಾರ್ಮಲಾಗಿ ನೋಡಿರ್ಬೋದು, ಯಾರ್ದಾರು ಒಬ್ಬ ಯಾರಾದರೂ ಒಬ್ಬ ವ್ಯಕ್ತಿ ಇರ್ತಾರೆ, ಆ ವ್ಯಕ್ತಿ ತುಂಬ ಚೆನ್ನಾಗಿರ್ತಾರೆ ನೋಡೋದಕ್ಕೆ ಅಂತ ತಿಳ್ಕೊಳ್ಳೋಣ. ಆ ವ್ಯಕ್ತಿನ ನಾವು ಸುಮ್ಮನೆ ಡೈಲಿ ಹೊಗಳ್ತಾನೆ ಇದ್ದರೆ ಅವರು ಸೆಕೆಂಡ್ ಡೇ ಅಥವಾ ಥರ್ಡ್ ಡೇನಲ್ಲಿ ಅವರಿಗೆ ವಾಮಿಟ್ ಆಗುವಂಥದ್ದು, ಮೈಯಲ್ಲಿ ಜ್ವರ ಬರೋ ಅಂಥದ್ದು ಈ ಥರ ಆಗುತ್ತೆ. ಅದನ್ನೇ ನಾವು ಕೆಟ್ಟ ದೃಷ್ಟಿ ಅಂತೇಳಿ ಕರಿತೀವಿ. ನಾವು ಅವರನ್ನ ನೋಡ್ತಾನೆ ಇರ್ತೀವಿ. ಇಲ್ಲ ಯಾವುದಾದ್ರೂ ಒಂದು ಗಾಡಿ ತೊಗೊಂಡಿರ್ತಾರೆ, ಆ ಗಾಡಿನ ಯಾವಾಗಲೂ ನೋಡ್ತಾನೆ ಇರ್ತೀವಿ, ಆ ದೃಷ್ಟಿ ತಗುಲುತ್ತೆ, ಗಾಡಿಗೆ ಏನಾದರೂ ಒಂದು ಸಮಸ್ಯೆ ಆಗುವಂಥದ್ದು. ಇಲ್ಲ ಮನೆಗಳನ್ನ ನೋಡ್ತಾ ಇರ್ತೀವಿ. ಹಾಗಾಗಿ ಈಗ ಕೆಟ್ಟ ದೃಷ್ಟಿ ಇದೆ ಅಂತ ಅನ್ನೋದಕ್ಕೋಸ್ಕರನೇ ಕೆಲವೊಂದು ಮನೆಗಳಲ್ಲೆಲ್ಲ ಹೊರಗಡೆ ಬೂದುಗುಂಬಳಕಾಯಿ ಕಟ್ಟಿರುವಂಥದ್ದು, ಮತ್ತು ಕೆಲವೊಂದು ಫೋಟೋಸ್ಗಳನ್ನೆಲ್ಲ ಹಾಕಿರ್ತಾರೆ, ನಿಂಬೆಹಣ್ಣೆಲ್ಲ ನಿವುಳ್ಸಾಕುವಂಥದ್ದು. ಮತ್ತು ಯಾರಾದರೂ ವ್ಯಕ್ತಿ ಚೆನ್ನಾಗಿತ್ತು ಅಂತ ಅಂದರೆ ತುಟಿ ಹತ್ರ ಕಪ್ಪು ಚುಕ್ಕೆ ಇಟ್ಕೊಳ್ಳೋದಿಲ್ಲ, ಕಾಲಿನ ಅಂಗಾಲ್ ಅಂಗಾಲಿಗೆ ಕಪ್ಪು ಚುಕ್ಕೆಯನ್ನು ಇಟ್ಕೊಳ್ಳೋ ಅಂಥದ್ದು. ಮತ್ತು ಗಾಡಿಗಳಿಗೂ ಅಷ್ಟೇ ನಿವಳಿಸಿ ನಿವಳಿಸೋದು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲೆಲ್ಲ. ಇಲ್ಲಾಂದರೆ ದಪ್ಪ ಒಂದು ದಪ್ಪ ಉಪ್ಪಿನ ಒಂದು ಉಂಡೆಯನ್ನು ಕಟ್ತಾರೆ, ಅಥವಾ ಹಿಂಭಾಗದಲ್ಲಿ ಚಿಕ್ಕ ಮಕ್ಕಳ ಸ್ಲಿಪ್ಪರನ್ನು ಕಟ್ತಾರೆ, ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತೇಳಿ. ಇದೆಲ್ಲ ಇರೋದು ನಿಜ ಆಗಿರೋದ್ರಿಂದನೇ ಇಷ್ಟೆಲ್ಲ ಮಾಡ್ತಾ ಇರ್ತಾರೆ. ಕೆಲವೊಂದೊಂದು ನಿಮ್ಮ ಸುತ್ತಮುತ್ತಲಲ್ಲಿ ಇರ್ತಕ್ಕಂಥ ಕೆಲವೊಂದು ಪರ್ಸನ್ಗಳು ಹೇಳ್ತಾ ಇರ್ಬೋದು, ನನಗೆ ಆ ಥರ ಅನುಭವ ಆಯಿತು, ಈ ಥರ ಅನುಭವ ಆಯಿತು, ಅವ್ರ ದೃಷ್ಟಿ ಆಯಿತು, ನನಗೆ ಹೀಗೆ ಯಾರೋ ಏನೋ ಮಾಡ್ಸಿದ್ದಾರೆ, ಹಿಂಗೆ ಕೈಮದ್ದು ಆಗಿದೆ ಅಂತೇಳಿ. ಅದರಲ್ಲೇ ಸತ್ಯ ಇರೋದನ್ನು ನಾವು ನೋಡಬಹುದು. ಕೆಲವೊಂದೊಂದು ಮೂಢನಂಬಿಕೆ ಏನಿದೆ ಅದನ್ನು ಕರೆಕ್ಟಾಗಿ ತಿಳ್ಕೊಬೇಕಾಗುತ್ತೆ. ಒಂದೊಂದು ಕೆಲವೊಂದು ಮೂಢನಂಬಿಕೆ ಇರುತ್ತೆ, ಒಂದೊಂದು ಸತ್ಯ ಇರುತ್ತೆ. ನೋಡಿದ್ರೆ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.